ನಮ್ ತಾಮ ಊರ್ಕಿತ್ತ ಉದ್ದ ಅಂಕರೆ ಒಟ್ಟ ಬುದ್ಧಿನ ಬೆಳೆದಿಲ್ಲ ಸುಳಿ ಮಗಗ. ಏನ್ ಮಾಡತ್ತೀವೋ ಕರಿಮಾರಿ ಅಡ್ಸಿಗಂಡ
ಅಣ್ಣ ಹಂಗ ತಮ್ಮನು ತಮ್ಮಗ ಹೆಂಗಂದ್ರ ಹೆಂಗ ನೀ ನಿಮ್ ತಮ್ಮಗ ನೀನ ಹೆಂಗಂದ್ರ ಮಂದಿ ಅನ್ಬಾರ್ದ. ಯಾಕೆ ಹಿಂಗ್ ಗುಣು ಗುಣು ಮಾತಾಡ್ಕೋತ ಬರ್ಲತ್ತಿದ್ಲೆ?
ಗುಣಗುಣ ಅನ್ನಾಕ ಏನೈತ್ಲಿ, ನಾರೇ ಗಿಡದ ನೀರೇ ಊರ್ಕಿತ್ತ ಉದ್ದಾಗಿ ನನಗ್ರೆ ಏನ್ ಸಿಗವಲ್ಲಾಗ್ಯಾವ, ಏನ್ ಮಾಡುವ? ನಮ್ಮ ಅಪ್ಪ ರೇ ಮಬ್ ಸುಳಿ ಮಗ ಒಟ್ಟ ಏನ್ ಹುಡ್ಕ್ಯಾಡವಲ್ಲ ನನಗ್ರೆ.
ಪಡಿಸಿ ಮಗನ ಹೋದ ನಿನಗ ಮದ್ವಿ ಮಾಡೋಲ್ಲಪ್ಪ, ಈ ಕಡೆ ನಂದು ಇಲ್ಲ, ನಿನ್ ಹೆಂಗಡ್ಗ ಆಗ್ತಂದ ನಿನಗೂ ಮದ್ವಿ ಇಲ್ಲ, ನಾ ಚಂದ ಇದ್ರು ನನಗೂ ಮಾಡುವಲ್ಲ, ಹೆಂಗ್ ಮಾಡೋದು ಹೇಳ
ಹ್ಮ್ ಬಾರಿಕರ ಅಪ್ಪನ ಮುಂದ್ ಒಯ್ಕೋದ್ರೆ ಆತ, ಎಂದ ಮದ್ವಿ ಮಾಡ್ತಾನೋ ಏನೋ ಒಟ್ಟ ತಿಳಿಯವಲ್ತ.
ಅಣ್ಣ. ತಿಳಿಯೋದ್ರ ಏನ್ ಹೇಳಿ, ಏನ ಲಗ್ನ ಮಾಡ್ಬೇಕತ್ತಾನೋ, ಏನ ಇಬ್ರು ಮಠಕ್ ಬಿಡ್ಬೇಕತ್ತಾನೋ, ಒಟ್ಟ ಅವಂಗ ಹೇಳಿ ಹೇಳಿ ನನಗೂ ಸಾಕೈತಿ. ದೊಡ್ಡವದಿ ನೀ ಮೊದಲು ಕೇಳ, ನಾ ಹಿಂದ್ಗಡೆ ಕೇಳ್ತಾನ.
ಹ್ಮ್ ಆತಳ ಕೇಳೇ ಬಿಡ್ತಾನ ಅಡ್ಸಿ ಮಗನ ಒಟ್ಟ ಆರು ಮೂರ ಅಲ್ಲಿ ಮೂರು ಆರ ಅಲ್ಲಿ ಒಟ್ಟ ಕೇಳೇ ಬಿಡ್ತಾನ.
ಅಲ್ಲ ಅವನು ನಮ್ಮ ಅಣ್ಣ ಇಟ್ಟು ಬಿರ್ಸ್ಲೆ ಹೊಂಟಾನಂದ್ರ ಯಾನೋ ಇವತ್ತು ಬಿರ್ಸಾಗ ಹಂಗ ಕಾಣ್ತೈತಿ. ಅಣ್ಣ ನಾನು ಬಂದಪ್ಪ.
ಯಪ್ಪ ಯಪ್ಪ ಉಸುಳಿ ಮಗ ಬರೇ ಸುಟ್ಟು ಬಿಡಿನ ಸೆತ್ಕೋತ್ ಕುಂದಿರ್ತಾನ, ಒಟ್ಟ ನಮ್ಮ ಮಾತ ಕೇಳಂಗಿಲ್ಲ. ಏನ್ ಹೇಳಿಲ್ಲ ಏನೋ ಅವಂಗ.
ಏನ್ಪಾ ಗಿಡ್ಡ ಹಡ್ಸಿಂಗಂಡ ಏನೇನ್ ಆತ್ ನಿಂದು, ಏನೇನ್ ಗುಣಗುಣ ಹೇಳ್ಕೊತ ಬಂದಿ?
ಏನಂದ್ರೆ ಏನಾತ್ಪ, ಮದ್ವೆ ಮಾಡ್ತೇವ ಏನ್ ಮಟ್ಟಕ್ಕ ಕಳ್ಸ್ಬೇಕಂತ ಅನ್ಲಾತೇವ.
ಏನೋ ಮಳ ಹಡ್ಸಿಗಂಡ ಅವೇನ್ ಹೋಗ್ಯಾನವ ಉದ್ದ ಹಡ್ಸಿಗಂಡ. ಮದ್ವಿ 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 ಬಡ್ಕೊಂಡ್ ಸಾವ್ತಿರಿ, ನಂದ ಮದ್ವಿ ಇಲ್ಲ, ನಾ ಮಾಡ್ಕೊಂಡಾಗ ನಿಮ್ ಮದ್ವಿ.
ಅಲ್ಲೋ ಗೋರ್ಗ ಕೂತಿ ಮಕ್ಕಳ ಮದ್ವೆ ಮಾಡೋದ್ ಬಿಟ್ಟ ಅಪ್ಪನ ಮದ್ವೆ ಮಾಡೋದಾತ್ಲ.
ಏನು ಮದ್ವಿ ನನಗೆ ಏನಾಗೈತಿ ಇನ್ನೂ ಬಂದು ಬಸ್ತ್ ಬೇಕಾದ ಕೆಲಸ ಮಾಡಂಗದನ ತಿಳಿತನ?
ಏನಂತಣ ಅಪ್ಪ ನೀನು ಅಡ್ಡ ಬಾಯಿ ಮಾಡತ್ತಿರ್ಲೆ?
ಅದ ಮದ್ವೆ ವಿಷಯ ಮಾತಾಡತ್ತೀವಿ, ಮೊಬ್ ಸುಳಿ ಮಗ ಮತ್ತೊಂದ್ ಮದ್ವೆ ಹಾಕನಲ್ಲತ್ತಾನ.
ಅರ ಅಪ್ಪಣ ಅವನು ಮೀಸಿ ಬಂದು ಬಾಯಾಗ ಬಿದ್ರು ಗೋರ್ ಹೊಡ್ರು ಹಂಗನ.
ಹಾ ಗೋರಿಗೆ ಹೋದ್ರ ಒಟ್ಟ ಮದ್ವೆ ಹಾಕನಲ್ಲತ್ತಾನ, ಮದ್ವೆ ಮಾಡ್ಬೇಕತ್ತ ಒಂದ.
ಹಾ ಅವನದ ಮಾಡ್ಬೇಕತ್ತಾನ.
ಹಾ ನಾವ್ ಮಾಡೋದ್ ಬಿಟ್ಟು ಮದ್ವೆ ಅವನ್ ಮಾಡನ್ಲತ್ತಾನವ.
ಅವನು ಅವನ್ ಬೆಂಕಿ ಹೊಟ್ಟಿದ ಬೂದ್ ಹುಟ್ಟ ಹುಟ್ಟ್ಯಾನ ನಾ ಪಾಲಿಕ್ಕೆ. ನೀವು ಕೇಳ ನಡಿ.
ಬಾ
ಹಾ ನಡಿ
ಏನೋ ಮಕ್ಳು ಬರ್ಲಾಕ್ ಹತ್ಯಾರು, ಏನ್ ಮಾಡ್ತಾರ ಮಾಡ್ಲಿ, ಏನೋ ಗುಣು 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 ನಡ್ಸ್ಯಾರು ಮಾಡ್ಲಿ, ಬರ್ಲಿ ಕಡೆ ಬಂದ್ ಬಳಕ ಹೇಳ್ತಾನ.
ನಡಿ ಅಣ್ಣ, ಅಪ್ಪನ ಕೇಳಿ ಬಿಡುನು.
ಬಾ.
ಒಬ್ಬ ಸುಳಿ ಮಗ ಹೋದ
ಮಬ್ ಸುಳಿ ಮಗ ಮದ್ವೆ ಮದ್ವೆ ಅಂತಿದ್ಲ ಕೇಳಿಗ ತಮ್ಮ ನಾನು ಕೂಡ ಬಂದಿಲ್ಲ ನೋಡಿ, ಏನ್ ಕೇಳ್ತಿ?
ಏನು ಮದ್ವಿ ಮದ್ವಿ ಮತ್ ಬಡ್ಕೋತೀರಿ, ನಾ ಮದ್ವಿ ಆಗ್ಬೇಕಂತೇಳಿ ನಾನ್ ಪ್ಲಾನ್ ಹಾಕೇನಿ, ಇನ್ನೊಂದ್ ಹುಡುಗಿನ ನೋಡ್ಬೇಕತ್ತನ. ಮಕ್ಕಳು ಯಾವ ಮದ್ವಿ ಮದ್ವಿ ಅಂತ ಬಡ್ಕೊಂಡ್ ಸಾವ್ತೀರಿ.
ತಮ್ಮ ಅಪ್ಪ ಇನ್ನೊಂದ್ ಮದ್ವೆ ಆಗ್ಬೇಕನ್ಲತ್ತಾನ, ಒಟ್ಟ ವಯಸ್ಸಾಗಿ ಗೋರಿ ಹೊಂಟಾನ ಖರೆ ಮದ್ವಿನ ಹಾಕನಲ್ಲತ್ತಾನ, ಏನ್ ಮಾಡುದು?
ಏನ್ ಬಿಡಪ್ಪ, ಮತ್ತೆ ಏನ್ ಮಾಡುದು? ಗೋರಿ ಹೋಗ್ಲಕ್ ಬಂದ್ರ ನಮ್ಮ ಮದ್ವಿನ ಆಸೆ ಐತಿ ಅವಂಗ. ಅವನ್ ಆದ್ ಬೇಕಾರೆ ನಮ್ಮದ್ ಮಾಡ್ತಾನ ನೋಡುನು ಅನ್ಕತಕ ನೀನ್ ನೋಡಿ ತಡ್ಕೋ. ಹಂಗಂಗು ಬಾಳ ಜಿದಾಡತ್ತೀನಿ. ಲಾಸ್ಟ್ ಜೆ ಸಿ ಬಿ ಹೇಳ್ಬಿಟ್ನು ಯಾರಿಲ್ಲ ಮದ್ವಿ ಮಾಡ್ಕೊಂಡ್ ನಾವು ಮತ್. ಹಾ ಅವ್ನ್ ಮದ್ವಿ ಆಲಿ ಏಂದ ಆಗ್ತಾನೋ, ನಮ್ಗೆ ಎಂದ್ ಗಂಟ ಹಾಕ್ತಾನೋ, ಎಂದ ನಾವು ಪಡಿಕೆ ಬೀಳ್ತೀವೋ, ನೀ ಹಿಂಗ ನಾ ಹಿಂಗ ನೋಡ್ ನೋಡ್.
ಹ್ಮ್ ಹ್ಮ್ ಹಾ
ಅಪ್ಪ ನೋಡ್ ನಡಿ ನಿನ್ನ ಹೆಣ್ಣ.
ಅಲ್ಲೋ ಈಗ ನೋಡೇ ಬಂದಿವಿ, ಕೊಡ್ಬೇಕತ್ತ ಅವ್ರು ನನ್ನ ಮ್ಯಾಲ ಹಮ್ಲ್ ಇಟ್ಟಾರ, ಕಂಡಾಪಟ್ಟಿ ಬಂಗಾರ ಹಾಕಿ ಕೊಟ್ಟ ಬಿಡ್ತಾನ ಅಂದಾರ ಅವ್ರು. ನಾನು ನೋಡಿ
ಯಪ್ಪ, ಇವನ್ ಮೋತಿ ಬಂಗಾರ ಹಾಕ್ತಾರ, ವಯಸ್ಸಾಗಿ ಗೋರಿ ಹೊಂಟಾನ. ತಮ್ಮ ನೋಡಿ ಇವನ್ ನಶೀಬ್ ಅಂತ ಐತಿ.
ಅಣ್ಣ ಅವ್ನ್ ನಶೀಬ್ದಾಗ ಹೆಂಗ ಇದ್ದಂಗ ಆಗ್ತತೆ. ಅವ್ನ್ ನೋಡುನ ಅಂದ ಒಟ್ಟ ನೋಡ್ಲಕ್ ಹೋಗೇ ಬಿಡು ನೋಡಿ. ಯಪ್ಪ ನೀ ತಯಾರಾಗ ಹೋಗೇ ಬಿಡು ನಂದು.
ನೀ ನೋಡೇ ನೋಡು, ನಾ ಹೆಂಗ್ ರೆಡಿ ಆಗಿ ಬರ್ತೀನಿ ಈಗ ಸದ್ಯಕ್ಕ.
ತಮ್ಮ ನೋಡಿ ಅಡ್ಸಿದಂಡ ಹೆಂಗ್ ರೆಡಿ ಆಗಿ ಬರ್ತಾನ ನೋಡ್ಯಾರ ನೋನ.
ಆ ಅವ್ನು ಎಷ್ಟು ಹುರುಪ್ಲಿ ಹೋದ್ನ ಒಳಗ ಏನ್ ತಿನ್ನಾಕ್ಲಿ ನಗತಾನ ಕುಲು ಕುಲು ಕುಲು. ಇವ್ ಡಬ್ಬು ಬಿದ್ದು ಬ್ಯಾಟ್ನಾಗ ವಾದ್ಯಾಡ್ ವಾದ್ಯಾಡ್ ಸಾಯಿ ವಾದ್ಯ ಹಾಕಿವು. ಅವ್ನ ಅಡ್ಡಿ ಹೆಂಗರಿ ಆನತ್ತನ ಅವನು. ಬಾ ಈ ಕಡೆ ಬರ್ಲಿ ಮಗ ನೋಡುನು ಹೆಂಗ ಬರ್ತಾನ ನೋಡುನು ಹಿಂದ್ಗಡೆ.
ಏ ಕುರ್ಸಾಲ್ಯಾರ, I am ready.
ಏನಾತು ತಮ್ಮ, ಏನಾತ
ಇವ್ ಯಾರು ಉಪಾಯ ಇವ?
ನೋಡು ತಮ್ಮ, ಅವನ ಆಕಾರ ನೋಡಿ ಹೆಂಗ್ ರೆಡಿ ಆಗಿ ಬಂದಾನ.
ಅಲ್ಲ ಹ್ಞೂ ಹರಿದ ಕಾಣ ಕಾಣದ ಅಪ್ಪ ಅಪ್ಪಂದ ಹವಾ ಹಿಡಿತ ಬಾಯ್ ಮನಗಡೆ ಗಿಚ್ಚ ಕಾಣ್ಲತ್ತಿದೆ ನೋಡ ಅಣ್ಣ.
ಹ್ಮ್ ಹಾ
ಇವನ ಹಿಂಗ್ ರೆಡಿ ಆಗ್ಯಾನ, ನಾವು ಹಿಂಗ ಹೋಗುಣ?
ಬ್ಯಾಡ, ನಾವು ರೆಡಿ ಆಗಿ ಬರ್ನುಲ್ಲ.
ಏ ನಾವ್ ಅಂಗಿ ಹಾಕೊಂಡ್ ಬರ್ತಾನ, ನೀ ಹಿಂಗ ಇರ.
ಹಾ ಹಾ ಹಾ
ಹಾ ಹೋಗಿ ಬರ್ತಾನ. ಅಪ್ಪ ನೀ ಬಾ ಮುಂದೆ ಹೋಗ್ಬಾ ನೀ. ಅವ್ನು ಹೆಂಗ ಆಗ್ಯಾವ ನೋಡಿ ಬೆಕ್ಕ ಇದೆ ಅವ್ರಂಗ. ಅವ್ನ ಎಲ್ಲಿ ಹಿಂದಿಗಿಂದ ಬೈಲಾಕ ಹೋಗ್ತಿದ್ದೆ ಮೊದಲು. ಭಾರಿ ಸುಳಿ ಮಗ ನಮ್ಮ ಅಪ್ಪ ಅವನು ಏನ್ ತರ್ಲ ಹುರುಪಾಗ್ಯಾನ. ಇರ್ಲಿ ಇಲ್ಲ ಹಂಗೆ ಹಾಕೊಂಡ್ ಬರ್ತಾನ. ಅವ್ನು ನಮ್ಮ ಅಪ್ಪ ನೋಡಿ ಎಷ್ಟು ಹುರುಪಾಗ್ಯಾನ ಮಗ. ಎದ್ದು ಆದ್ರು ಅವ್ನು ನಾ ಅಂಗಿ ಹಾಕೋದು ಕಲಿ ನಿಂತಾನ, ಬಾಗಲ ಕಿಲಿ ಹಾಕೋದಿಲ್ಲ ಹಿರಿಯ ಮನುಷ್ಯ. ಅವ್ನು ಹೆಣ್ಣು ಅನ್ನಟ್ಲೆ ಹುರುಪಾಗ್ಯಾನ. ನಾವು ತನಗರೆ ಒಂದು ಮಾಡ್ಕೊಂಡು ನನಗರೆ ಒಂದು ಮಾಡ್ತಾನ, ನಮ್ಮ ಮಾನಗರೆ ಒಂದು ಮಾಡ್ತಾನ ನೋಡೋಣ. ಅವ್ನು ಹಾಕಿ ಸಾಕಾಗಿತ್ತು ಅವ್ನು ನಮ್ಮ ಅಪ್ಪನ ಕಾಗಾಳಿ ಕೇಳಿ ಕೇಳಿ ಕೇಳಿ. ಏ ಅಪ್ಪ ಬಂದಿಂದ್ರ ಹೊಸುಳಿ ಮಗರ ಹಂಗ ಓಡತ್ತಿಲ್ಲ. ಏ ಅಣ್ಣ ತರ್ಲ ಅವನ. ಏ ಅಪ್ಪ ಈಗ ನಡ್ಕೋತ ಹೋಗುದ ಹೆಂಗ ಹೋಗ್ಲಿದ?
ಹರ್ಷಿ ಮಕ್ಕಳ್ರೆ ನಡ್ರಿ, ನಿಮ್ಗೇನಾಗೈತಿ?
ಏ ಅಪ್ಪ ದೂರ ಬಾಳ ಐತೆ ನೋಡಿ ಏನೇನ್ ಮನಿಯ.
ಅಲ್ಲೇನ್ ದೂರ ನಡ್ರಿ, ಮೆಲ್ಲಕ ನಾ ನಡಿತೇನು.
ನೀ ಮುಂದೆ ಇದ್ ನೋಡಿ ಗೇಟ್ ಹಾಕ್ತಾನ.
ಬರ್ರಿ ಬರ್ರಿ ಬರ್ರಿ, ಹೋಗೇ ಬಿಡುನು ಬರ್ರಿ.
ಮದ್ವಿ ಹುರುಪ್ನ ಆಗಿದೆ ಮಗನ, ಒಳಗ್ ಹಂಗದು ಹೊಕ್ಕೊಂಡ್ರೆ ಹೆಂಗ್ ಮಾಡವ? ಏ ಅಪ್ಪ ಒಂದ್ ಗಾಡಿ ಹೇಳಪ್ಪ
ಏ ಹರ್ಷಿ ಮಕ್ಕಳ್ರೆ, ಗಾಡಿ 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 ಐತ್ರಿ, ಇಲ್ಲೇ ಐತಿ ಹೆಣ್ಣ, ಸನ್ಯಾದಾಗ ಐತಿ, ಹೋಗುಣ ಬರ್ರಿ ಈಗ.
ಖರೆ ಗಿತ್ತ ಕಾಣದಿವಿ ಅಪ್ಪ.
ಬರ್ರಿ ಬರ್ರಿ
ಇನ್ನ ಎಲ್ರಿ ಐತ್ಲಿ ಅಡ್ಸಿ ಮಗನ ಇನ್ನ ಮನಿ?
ಬರ್ರಿ, ಇಲ್ಲೇ ಐತಿ ಸನ್ಯಾಕ,
ಅವನು ಅಲ್ಲಿರ್ದ ನಮ್ಮ ಮನಿ ನೋಡ್ಸ್ಕೋತ ಬರ್ಲತ್ತಿದ್, ಇಲ್ಲೇ ಐತಿ ಇಲ್ಲೇ ಐತಿ ಅಂತಂದ ನಮ್ಮ ಮನಿ ಬರುವ ಏನ್ ಜಾಗದಾಗಿಲ್ದ ಮದ್ವೆ ಆದ್ರ ನೀತು.
ಸನ್ಯಾಕ ಐತಿ ಬರ್ರಿ, ಇಲ್ಲೇ ಐತಿ ನೋಡಿ ಇಲ್ಲೇ. ಹಾ
ನನಗರಿ ಏನ್ ಆಗಲ್ಲ ಇನ್ನ, ನಾ ನೀವ್ ಹೋಗಿ ಮದ್ವಿ ಮಾಡ್ಕೊಂಡ್ ಬರ್ರಿ, ನಾ ಇಲ್ಲೇ ಕುಂದಿರ್ತನ.
ಏನ ಏನ ಅವನು ಮದುವೆ ಆಗುತ್ತಕ್ಕ ನಮ್ಮನ ಹತ್ರ ಪಡ್ಕ್ಯಾಗ ಕೆಡುವುದಿಲ್ಲ.
ಹಾ
ಸುಮ್ಮ ಬಾ ನಾ ಎತ್ಕೋತ್ನ ಇಲ್ಲೇ ಇರ್ಸ್ಬೇಕು ಬಾ.
ಮತ್ ಇನ್ನ ಎಡವ್ರ ಐತೆ.
ಯಾನ್ ಮೀಶಾನು ನಿನ್ನ ಒಟ್ಟ ಅಂಜ್ಬೇಡ ನೀ.
ಹ್ಮ್ ಹ್ಮ್
ಅವ್ನ ಮದುವೆ ಆತ ತಿಳಿ ನಮಗೊಂದು ಮಾಡ್ಲಿಕ್ರಿ ಅವ್ನು ಜೆಸಿಪಿನ ಹೇಳಿ ಅನಕ ಹಂಗ ಮಾಡಿಬಿಡ್ನು. ಏ ಪರ ಹೇಳಿ ಮನಿ
ಬರ್ರಿ, ಇಲ್ಲೇ ಐತಿ ಬರ್ರಿ, ಮೊದಲ್ ನಂದು ಆಲಿ ಬರ್ರಿ.
ಅಣ್ಣ ವಾಜ್ಯ ಏನ್ ಹೋಗಿತ್ರ ಮತ್ತ ಹುರುಪ್ನೆ ಆಗಿದಿಪ್ಪ.
ಹಾ ಆ ನಂತರ ನಿಮ್ಮದ್ ಮಾಡ್ತೇನೆ ಬರ್ರಿ. ಹಾ ಏ ಇಲ್ಲೇ ಬಾಳೆ ಗಿಡ ಇಲ್ಲ, ಕಿಲ್ಲೇ ಐತಿ ನೋಡ್ ಮನಿ ಸನ್ಯಾದಾಗ.
ಅಣ್ಣ ಎಲ್ಲಿ ಐತಿ ಮನಿ ಅದ? ಏ ನಿಮ್ಮ ಅವ್ವನ ಇವನ್ ಹೊತ್ಕೊಂಡ್ ನನಗೆ ಮಿಕ್ಕಿ ಬಾಲತ್ತ.
ಬರ್ರಿ, ನಿಮ್ಗ್ ಬಾಳೆಕಾಯಿ ಎಲ್ಲ ಸಿಗ್ತಾವ ಬರ್ರಿ
ಏ ಇಳಿಯಣ ನೀ ಬರ ಬಾ, ಬರ್ಲಿಕ್ಕೆ ಕುಂದ್ ಬರ.
ಬರ್ರಿ, ಇಲ್ಲೇ ಸನ್ಯಾದಾಗ ಕಾಣಿಸೋದಿಲ್ಲ ಇದು,
ಒಂದರ ಆಯ್ತು ಬಾ. ಎಲ್ಲಿ ಇಲ್ಲೇ ಎಲ್ಲಿ ಐತಿ?
ಇಲ್ಲೇ ಐತಿ ಬರ್ರಿ ನೀವು.
ಹಾ
ನಡಿ ನಡಿ ಬಿಟ್ಟದಿಲ್ಲ ನಡಿ.
ಬರ್ರಿ.
ಅವ್ರಿಗೆ ಹೇಳಿದಿಲ್ಲ ಮತ್ತೆ ಮತ್ತೆ ಬರಲಿ ಮೂರು ಮಂದಿ ಕುಡ್ಸಿ ಮೆಟ್ಟ ಆಡಿಸ್ಬಾರ್ದು.
ಹಾ ಹೇಳಿನ್ ಬರ್ರಿ.
ಮತ್ತೆ ಮೂರು ಮಂದಿ ಬಂದದಿ ಹೆಣ್ಣು ನೋಡ್ಲಾಕ.
ಇಲ್ಲ ಮನಿ ಇದ ನಮ್ದು.
ಹಾ ಅಲ್ಲಿ ಹೋಗಿ ನೀ ಇದ ನಂಬುದು ಅನ್ಬೇಡಿ, ಇಲ್ಲಿ ಐತದ ನಡಿನಿ ಯಪ್ಪ.
ಹಾ ಬರ್ರಿ. ಏ ಇಲ್ಲ ಇಲ್ಲ ಬರ್ರಿ ಬರ್ರಿ.
ಇದರೇ ಪಕ್ಕ ಹೌದಲ್ಲ ನೀವು ನೋವು ನಾ ಇದ ಇದ ಅಂದ ನಾ ಒಂದ್ ಕಿಲೋಮೀಟರ್ ಬೇಡ.
ಹಾ ಇದ ನೋಡ್ ನಮ್ ಬೀಗ್ರ ಮನಿ ಇದ. ಇಲ್ಲ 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 ನಮ್ ಬೀಗ್ರ ಮನಿ ಇದ ನೋಡ.
ಹಾ
ಉಪ್ಪರ ಮೇಲೆ ಎತ್ತರ ಐತ್ ಬರ್ರಿ.
ಉಪ್ಪುರ್ ಮೇಲೆ ಎತ್ತುವುದ ಉಪ್ಪು ಹೋಗುದತ್ತ ಇಪ್ರು ಹೋಗುದತ್ತ ಏನ್ ತೆಗ್ನ್ಯಾ ಹೋಗ್ಲಾಕ ಬಂದ್ರ ನಾವು ಉಪ್ಪು ಹೋಗ್ಬೇಕತ್ತೇನ?
ಹಾ ಬರ್ರಿ. ಹಾ ಬರ್ರಿ. ಹಾ ಬರ್ರಿ.
ತಮ್ಮ ಯಾರ್ ಮನಿ ಕರ್ಕೊಂಡ್ ಬಂದ ನೋಡಿ, ಇವ್ ಚಪ್ ಚಪ್ಪಲಿ ಬಡಿಸಿದಾನ ಎಲ್ರಿ?
ನೋಡುವಣ ನನಗೂ ಡೌಟ್ ಬರ್ಲಾಯ್ತಿ, ಬರೀ ಹಿಂಗ ಹಿಂಗ ಅಂತಂದ್ ಮುಂದೆ ಹೋಯ್ತಾನು, ಹೆಂಗ್ ಮಾಡುದು? ಇರ್ಲಿ ಬಾ, ಅವ್ನ ಜೋಡಿ ನಮ್ಗಟ್ಟ ಯಾರು ಬಿಟ್ಟದಿಲ್ಲ, ಮೆಟ್ ತರಿತಾಗ ಹೊಡೆದ್ರ ಹೊಡ್ಸ್ಕೊಳಂಕ್ರೆ ಅವನ ಅಲ್ಲಿ ಕೊಟ್ಟ ಬರ್ನು.
ಹ್ಮ್ ಹ್ಮ್
ಹಾ ಬಾನಿ ನಾತಾನಿ ಬಾ.
ನನಗ್ರ ಸಾಕಾ ಹೋಗೈತ್ ನೋಡ್. ನಮ್ಮ ಅಪ್ಪಗ ಎಷ್ಟ್ರ ಹೇಳ್ಬೇಕ, ಹೇಳ್ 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 ಸಾಕಾಯ್ತ. ಮನಿ ಮುಂದ ಒಂದ್ ನೆಳ ಹಾಕಂತೀನಿ, ಒಟ್ಟ ಹಾಕವಲ್ಲ. ಬರೇ ಊರ ಬರೀ ಹಿರಿತನ ಮಾಡ್ಕೊಂಡ್ ಹೋಗೋ ಹೋಯ್ತು ಒಂದು. ನನಗ್ರ ಸಾಕ್ ಬೇಕಾಗಿತ್ ನೋಡಿ. ಎಷ್ಟೊತ್ರ ಮನಿ ಮಂದಿ ಮನಿ ಮುಂದ್ ಹೋಗಿ ನೀರ್ ತುಂಬ್ಕೊಂಡ್ ಬರೋದು. ನಮ್ಮ ಅಪ್ಪಗೆ ಎಟ್ರ ಹೇಳ್ಬೇಕು, ಸಾಕ್ ಸಾಕ್ ಹೋಯ್ತ್ ನೋಡ್ಪ ನನಗ್ರೆ. ಇವತ್ ಏನಾರ ವಾಲಿ ನಮ್ಮ ಅಪ್ಪನ ಕೂಡ ಜಗಳ ತೆಗದ ಬಿಡ್ತೀನಿ ಇವತ್ತ.
ತಮ್ಮ ಇದ ಮನ್ಯಾಗ ನನಗೊಂದ್ ಫಿಕ್ಸ್ ಆಗಂಗ್ ಕಾಣಿಸ್ತೈತಿ.
ಹೋಗೋಣ. ಹಾ ಮೂರು ಮಂದಿನ ಮೆಟ್ಲೆ ಹೆಂಗ್ ಬಡಿಲಿ
ಇಲ್ಲ ಅಲ್ಲಿ ನೋಡು, ಮಾಲ್ ನೋಡಿ ಕಾಲ್ ತರ ತರ ಅನ್ಲತ್ತಾವ.
ಎಲ್ಲಿ?
ಅಲ್ಲಿ
ಅಣ್ಣ ಇನ್ನು ತರಾ ತರ ಮಾಡ್ಲತ್ತವ, ನಂದು ಬುಡಾನ ಅಲ್ಗಾಡಿದಂಗ ಆಯ್ತು ಅಣ್ಣ. ಅಣ್ಣ ಇದು ಇದನ್ ಮದ್ವೆ ಏನಾರೇ ಅಪ್ಪನ ಕೇಳೋಣ.
ಹಾ ಕೇಳೋಣ.
ಯಪ್ಪ ಆ ಮದ್ವೆ ಆಗು ಹೆಣ್ಣು ನೋಡಿದೆ ಎಣ್ಣೆ?
ಅಮ್ಮ ಇದ ಮನಿ ಇವ್ರ ಕೊಡ್ತಾನ ಅಂದಾರು. ನಾನು ಇನ್ನ ಹೆಣ್ಣು ನೋಡಿಲ್ಲ, ನೋಡಕ ಬಂದಿವ ಗೊತ್ತಾತ.
ತಮ್ಮ ಇದ ಮನ್ಯಾಗ ಎರಡ್ ಏನ್ ಇದ್ದಂಗ ಅದಾವ.
ಹೋಗೋಣ. ಹಾ
ಒಂದ್ ನನಗ್ ಸೆಟ್ ಆಗತ್ತಿ, ಇನ್ನೊಂದ್ ಅಪ್ಪಗ್ ಸೆಟ್ ಆಗತ್ತಿ. ನೀ ಒಯ್ಕೋತ ಹೋಗೋದಿನ.
ನಾ ಹೋಗ್ಲೆ ನಿಮ್ಮ ಮಗುನ ಹಾದ್ನ ನೋಡ ಅಣ್ಣ, ನೀವು ಇಬ್ರು ಸೆಟ್ ಆಗೋದಿಲ್ಲ ಮತ್ತ ನಾನು ಹೋಯ್ತೇನೆ ಮತ್ತ ಅಟ್ಟ ಪವರ್ ಐತಿ.
ಹಾ ಇಲ್ ಇಲ್ಲ ನಾವ್ ಸೆಟ್ ಮಾಡ್ಕೊಂಡ್ ಬರತ್ತೀವ. ಹಾ ಹಾ
ಹಾ ಬ್ಯಾಡ್ ನಡಿ, ನೀನ ಮಾಡ್ಕೋಕೆ ಒಳಗ್ ಹೋಗಿ ಏನ್ ನೋಡೋಣ ಮೊದಲ.
ಹಾ
ಯಾನ್ ಇದ ಅಪ್ಪ ಅಂದೈತಿ, ಯಾನ್ ಇದು ನಿಂದ ಆಯ್ತು, ಯಾರು ಗೊತ್ತ ಹೆಣ್ಣರಿ ಎಸ್ದ ಯಾರು ಬರನ ಅಲ್ಲಿ
ಇಲ್ಲ ಇದ್ ನಂದ ಐತಿದ.
ಭಿಕ್ಷಾ ಆದ್ ನೀನು, ಅವಂಗೂ ಬುದ್ಧಿಲ್ಲ ನಿನಗೂ ಬುದ್ಧಿಲ್ಲ.
ಹಾ
ನಡ್ರಿ ಮರ ಅದ್ರ ಅದಾರ ನೋಡ್ ಯಾರ್ರಿ ನಾ ಹುಡುಗಿ ಯಾವ್ದ ನೆಲಿಲ್ಲ ಆಗ್ಲಕ್ಕ ನಿತ್ರಿ ಅವ್ರು.
ಇವತ್ ನಮ್ಮ ಅಪ್ಪನ ಕೂಡ ಜಗಳ ತೆಗದ ಬಿಡ್ತೀನಿ. ಯಾವ ಮೂರ್ ಜನ ನಾಯಿ ಹಿಡಿಯೋರ್ ಅಂತ ಹೇಳಿದಾರ. ಯಪ್ಪ, ಏ ಯಪ್ಪ, ಇಲ್ಲಿ ಬಾ. ಇಲ್ಲಿ ಮೂರ್ ಜನ ಯಾರೋ ನಾಯಿ ಹಿಡಿಯೋರ್ ಬಂದಾರ, ಮನಿ ಮುಂದ್ ನಿಂತಾರ. ನಮ್ಮ ಅಪ್ಪ ಒಳಗ್ ಕೂತಂದ್ರ ಹೊರಗ್ ಏನು ನೋಡಂಗಿಲ್ಲ ನೋಡಿವ.
ಅಣ್ಣ ಏನ್ ಈ ಹೆಣ್ಮಗಳು ನಾಯಿ ಹಿಡಿಯವ್ರು ಬಂದಾರು ಬೆಕ್ಕಡಿಯವ್ರು ಬಂದಾರು ಲತ್ತ ನೀವು ಯಾರ ಮನಿ ಕರ್ಕೊಂಡ್ ಬಂದ ಬೇಕಿನ ಮತ್ತೆ ಅಂತ ಇವ.
ಆತಮ್ಮ ಎಲ್ ಚಪ್ಪಲಿ ಬಳಸ್ತಾನ ನೋಡವನ
ಏ ಯಪ್ಪ ಯಾರ ಮನಿ ತಂದಿರಿ?
ಯಾರಾರ?
ಈ ಮನಿ ನಮ್ದಾಯ್ತು, ನಮ್ ಬೀಗರ್ದು.
ನಿನ್ನ ಮುಂದೆ ಹೊಯ್ಕೊಲ್ಲ ನಮ್ಮದು ಅನಿಬೇಡ, ಅವ್ರು ಕುಡಾಟೆ ನಿಮ್ಮದು ಆಗ್ತದ.
ಹಾ ನಮ್ ಬೀಗರ್ದು.
ನೀವು ಬಿಗ್ರದ ಪಟ್ಟ ಹೋದ್ರ ನನ್ನ ತಡ್ಕೋ ನಾಯಿ ಬೆಕ್ಕ ನಟ್ಲೆ.
ಹಾ ನಡ್ರಿ ನಡ್ರಿ. ಇಲ್ಲ ಅಂದಾರ ಅವ್ರ ಹಂಗ ನಡ್ರಿ.
ನೀನು ಕುದ್ರ ನೋಡಿ ಅಂದಾರೋ ಏನ್ ಚಸ್ಮಾ ನೋಡಿ ಅಂದಾರೋ, ಹೋದ್ರ ನೀನ ಹೋದ್ರ.
ಹಾ
ಯಾಕೆ ನೀ ನವನ ಹೊಸ ಹೊಯ್ಕೊಂಡ್ರೆ ಮಾತಾಡತ್ತಿಲ್ಲ, ಏನ್ ಮುಚ್ಕೊಂಡಾರ ಏನಾತ?
ಯಪ್ಪ, ನೀ ಒಳಗ್ ಕೂತ್ರ ಹೊರಗ್ ಏನ್ ನಡೀತೈತಂದ್ರ ನೀನ್ ಏನು ಗೊತ್ತಿರಂಗಿಲ್ಲ. ಅಲ್ಲಿ ಮೂರ್ ಜನ ನಾಯಿ ಹಿಡಿಯೋರ್ ಬಂದಾರ ಹೊರಗ.
ನಾಯಿ ಹಿಡ್ಯಾರ ಬಂದಾರು?
ಹ್ಮ್, ಅಲ್ಲಿ ನಮ್ ಬಾಗ್ಲಿಗೆ ನಿಂತಾರ ನೋಡ್ ಬಾಲಿ.
ಏ ನೀ ನಾವು ನಾಯಿ ಹಿಡ್ಯಾರ ಬಂದಾರು, ನಿನ್ನ ಮನ್ಯಾಗ ಎತ್ತಿ ಮಲ ಯಾವ ಹಿಡಿಲಕ್ ಬಂದಿರ್ಬೇಕ.
ಯಪ್ಪ, ಹಂಗಂದ್ರ ಬೆಕ್ಕ ಹಿಡಿಯೋರ್ ಇರ್ಬೇಕ ಅವ್ರ.
ಹಂಗದಾರನ ನಡಿ ಅವ್ರು.
ಹ್ಮ್, ನೋಡ್ ಬಾಲಿ, ಆ ಮೂರ್ ಮಕ್ಕಳ ಹಂಗೆ ಅದಾವ.
ಅವನ ಅವನ ತಂಗಿ ಕರೆ ಕರೆ ನಾವು ಅವನ್ನ ಬೆಕ್ಕ ಹಾಡಾರ್ಗತಿಲ್ಲ ಅವ್ರ.
ನೋಡ್ದಿಲ್ಲಪ್ಪ. ಹ್ಮ್, ನಂಗ್ ಒಮ್ಮೆ ಅಂಜಿಕೆ ಬಂದ್ಬಿಡ್ತೀಯಪ್ಪ, ಅದಕ್ಕ ಕರ್ದ್ಬಿಟ್ ನಿನ್ನ.
ಹಿಂಗ ಗಪ್ ಕೇಳೋಣ.
ಹ್ಮ್
ಯಾರಪ್ಪ ಹಿಂಗ್ಯಾಕ್ ಬಂದ್ರಿ?
ನಮಸ್ಕಾರ ಗೌಡ್ರ, ಒಂದ್ ಕಮ್ಮಿ ಐತೆ ಅಂತ ಹೇಳಿದ್ರು ಬಂದಿವ್ರಿ.
ನಮಸ್ಕಾರಪ್ಪ.
ಯಪ್ಪ, ಕಣ್ಣೆ ಐತಂದ್ ಹೇಳಿದ್ ನಂದ ಹೇಳಿ ಏನವ್ರಿಗೆ?
ಹ್ಞೂ ಯವ್ವ,
ಏ ಯಪ್ಪ, ನಿನ್ ಮಗಳಿಗೆ ರಾಜ್ಕುಮಾರ್ ಅಂತ ಗಂಡ ನೋಡ್ತೈತ್ ನಾ ಮಾಡ್ರ ಹೋಗಿ ನಾಗ ನಾಯಿ ಹಿಡಿಯೋರ ಬೆಕ್ಕ ಹಿಡಿಯೋರ ನೋಡಿಯಲ್ಲ.
ರಾಜ್ಕುಮಾರ್ ಅಂತ ತರ್ತನ ತಿಳಿದ್ವಾ ಅವ.
ಮತ್ ನೋಡಿ ಅಂತವ್ರ ಬಂದವ್ರ ಇಂತವ್ರ ಕೊಡ್ತೀನಿ ನಿನ್ ಮಗಳಿಗೆ.
ಇಲ್ಲ ಹಂಗೇನ್ ತಿಳ್ಕಾಕ್ ಹೋಗ್ಬ್ಯಾಡ ನೀ, ನಿನಗ ರಾಜ್ಕುಮಾರ್ ಅಂತ ಕೊಡ್ತನು ನೋಡಾಕ್ ಬಂದಿತ್ತು, ನೋಡಕ್ ಕುಂದ್ರತು ಬಾ
ಹ್ಮ್ ಸರಿ, ಇವ್ರು ಕೊಡಂಗಿಲ್ಲ ಇಲ್ಲಿ ನೀನ.
ಅಲ್ವಾ?
ಹಾ ಸರಿ ಆಯ್ತಾ.
ಹಾ ಅಲ್ಲಿ ಇಲ್ಲಿ ಒಳಗ್ ಕುಡ್ಸೋದ್ ಬೇಡ ಅವ್ರನ್ನ, ಅಲ್ಲಿ ಗಾಳಿ ಆಡ್ತೈತ್ ಹೊರಗ, ಅಲ್ಲಿ ಆಡ ಚಾಪ್ರ ಕುಡ್ರಸನ್ ಅವ್ರನ್ನ.
ಹಾ ಹಾ ಅಲ್ಲೇ ಕುಂಡ್ಸ್ಬಿಡು ಅವ್ರನ್ನ, ನಮ್ಮ ಮನಿ ಒಳಗ್ ಬ್ಯಾಡ ಅವ್ರನ್ನ.
ಹಾ ಹಾ ಎಲ್ಲಾರು ಚಾ ತೊಗೊಂಬಾ ತೊಗೊಂಬಾ ನೀ.
ಹ್ಮ್ ಹಾ ಆಯ್ತಪ್ಪ.
ಹಾ ಹ್ಞೂ
ಹಾ.
ಏನು ತಮ್ಮ, ನಮಗ್ ಕಿಮ್ಮತ್ತಿಲ್ಲ, ಆಡಿನ ಚಪ್ಪರದಾಗ ಕುಂದ್ರಸ್ಲತ್ತಾರ. ಮನಿ ಒಳಗ್ ಕರ್ದ ಒಂದಿಟ್ಟು ಮನ್ಯಾಗ ಕುಂದ್ರಸ್ಲಿಲ್ಲ.
ಇಂಥ ಬೆಕ್ಕ ಹಿಡಿಯವನಂತಾರ ಬೆನ್ ಹತ್ತಿ ಬಾರ ಹಿಂಗಾತಿ. ಇನ್ನ ತಿಪ್ಪ್ಯಾಕ ಕುಂತಾರ ಯಾನ್ ಬಿಗಿ ಅಲ್ಲೇ ಕುಂತಾರ ಸಾಕ್ ಬಾ ಅಟ್ಟ. ಬರ್ರಿ ನಮಸ್ಕಾರ.
ನಮಸ್ಕಾರಪ್ಪ. ನಡ್ರಿ, ಅಲ್ಲಿ ಮನ್ಯಾಗ ಲೈಟ್ ಬೇರೆ ಇಲ್ಲ, ಫ್ಯಾನ್ ಅಟ್ಟ ಜಾಮ್ ಆಗೈತಿ. ಹಾ ನಡ್ರಿ ಅಲ್ಲಿ ಗಾಳಿ ಕುಂಡ್ರುನು.
ಆ ಇರ್ಲಾಡ್ರಿ ಬರ್ರಿ, ಇಲ್ಲೇ ನಾಳೆ ಕುಂಡ್ರು ಬರ್ರಿ.
ಯಪ್ಪ ನಿಮ್ ಹಟ್ಟಿ ಪಟ್ಟಿ ಬಿಟ್ಟಾರ ಒಂದ್ ಮುರುಕ್ ಪ್ಯಾನ್ ಇಲ್ಲ ಏನಂತ ಮನ್ಯಾಗ.
ಹಾ ಇರ್ಲಪ್ಪ, ಮತ್ತೆ ಆರಾಮ ಐತಿ ಕುಂಡ್ರಾಕ, ಕರ್ದಾರ ಬೈಲ್ ಹವಸಿರಿ ಕುಂಡ್ರನಲ್ಲ.
ಅಟ್ ಹುರುಪ್ನ್ಯಾಗಿರ್ನಿ ನೀ ಅಟ್ ಹುರುಪ್ನ್ಯಾಗಿಲ್ಲಪ್ಪ.
ಹಾ ಆಮೇಲೆ ಮಾತಾಡೋನು. ಹಾ ಮತ್ತ ಗೌಡ್ರು ಕರ್ದಾರ ಕುಂಡ್ರನ್ನ ಆರಾಮ. ಹಾ ಇರ್ಲ ಮರ ಮನ್ಗಂಡ ಹಾಕ್ಯಾರ ಬಾ, ಅಗದಿ ಕುಂಡ್ರಾಕ.
ಏ ನಿನ್ನ ಅವ್ನ ಒಂದ್ ಚಾಪಿರ್ ಹೇಳಿಲ್ಲ ಮಗ. ಹಂಗಾರಪ್ಪ
ತಮ್ಮ ಗೌಡ್ರು ಯಾಕೋ ಬ್ಯಾರೆ ಬ್ಯಾರೆ ನೋಡ್ಲಕತ್ತಲ್ಲ, ಕಣ್ಣು ಕಣ್ಣು ಅದಕ್ಕಿಸದ.
ಓ ನಾ ನಾ ಹೇಳಿಲ್ಲ ನೀ ಮೆಟ್ಲು ಹೊಡಿಸ್ತೇತ್ ನನ್ ಡೌಟ್ ಇರ್ತದ. ಏರ್ರಿ ಏರ್ರಿ ಇಲ್ಲಿ ತಕ ಹಂಗ ಹೋಗೋದ್ ಬೇಡ.
ಹಾ ಹ್ಞೂ ಹ್ಞೂ ಕೇಳಪ್ಪ, ನೀರು ಕೇಳಪ್ಪ.
ನಾ ಗೌಡನ್ ಕೇಳ್ತಾನ, ಒಂದು ಚೀಲ್ ತಟ್ಟಿರ್ತೀನಿ ಕೇಳ್ತಾನ ಲಾಸ್ಟ್ ಒಟ್ಟು ಇಲ್ಲಿ ಕೂತ ನಿನ್ ಹೆಣ್ಣು ನೋಡಿ ಹೋಗುನಿ ಅಂದ.
ಹಾ ಕೇಳ ಕೇಳ ಕೇಳ, ನನಗೂ ಒಳ್ಳೆ ಉಮ್ಮೇದಾರ ಆಗೈತಿ ಕೇಳ.
ಮತ್ತೆ ನಾವು ಪಡಿಕೆ ಹಾಕ್ಬಿಡೋದಿಲ್ಲ ನೋಡ್ರಿ. ಒಂದ್ ಕುಂಡ್ಲಾಕ ಒಂದ್ ಹರಕ್ ಚಾಪಿ ಐತಿಲ್ರಿ
ಏ ಅಲ್ಲೈತು ಹಸ್ಬಾದನ್ ಕುಡ್ರಿ ಅಲ್ಲೇ.
ಯಪ್ಪು.
ಹ್ಮ್
ಚಲೋ ಮನೆ ಹುಡುಕ್ಯಾಡಿ ಅಲ್ಲಿ ಇಟ್ಟ ನಿಂದ್ರ ಅಲ್ಲಿ ಹೋಗಿ ಚಾಪಿ ತರ್ತಾನ.
ಹ್ಞೂ ಆತಪ್ಪ ಆತು.
ಅದೇನ್ ಇಲ್ಲಿ ಕಡ್ದವ ಹ್ಯಾಗನ್ ಕಡ್ದವ ಗೊತ್ತಿಲ್ಲ. ಸುಮ್ ಬಂದಕಾಯಿ ಕಿಮ್ಮತ್ಲೆ ಹೋಗುನು.
ಹಾ ತಗೊಂಬಾಪ
ಬನ್ನಿ ಐತೇನಿ ತಗೊಂಬಾತ ನೋಡ.
ತೊಗೊಂಬಾರಪ್ಪ ತೊಗೊಂಬ.
ಏ ತಮ್ಮ, ಈ ಅಡ್ಸಿ ಮಗನ ಬೆನ್ನ ಹೋಗಿ ನಾವ ಚಾಪಿ ತಂದ್ ಕುಂದ್ರದಾತ್ ನೋಡ.
ಇರ್ಲಿ ಅಣ್ಣ, ಒಟ್ ಸುಮ್ ಇರ್ಲಿ.
ನೀ ಎಂತ ಕರ್ಗಾಲ ಅಡ್ಸಿ ಮಗ ಗಂಟ್ ಬಿದ್ದೇವ ನಮಗ.
ಇರ್ಲಿ ಹೇಳು, ಇರ್ಲಿ. ಮತ್ತ ಅವ್ರು ಮಂದಿವ ಈಗ ನಾವು ಹೊಸ್ದಾಗ್ಯದು, ಅವ್ರಿಗೆ ಗೊತ್ತಿಲ್ಲ ನಾವು ಎಷ್ಟು ಶ್ರೀಮಂತರ ಅವ್ರಿಗೇನು ಗೊತ್ತಾ?
ನಾವ ಚಾಪಿ ಹಾಸ್ಕೊಂಡ್ ಕುಂದ್ರದ.
ಹಾ ಸಾಕಾಗೊಟ್ಟು ಒಂದ್ ಮಣ ಬಂಗಾರ ಇಟ್ಟನ್ನ.
ಹ್ಮ್ ಸರಿ.
ಇವ್ನ ಅವನ ಆರು ಮಣಿ ಚಾಪಿ ಜಾರ್ಸುದ ಅದನ್ನ ಏನೋ ನಿಮ್ಮ.
ನೋಡತಮ್ಮ, ಇಲ್ಲಿಗೆ ಕರ್ದ ನೋಡ. ಏನ್ ಕರ್ದ ಮಾತಾಡ ಮುಕ್ಕಳಿ ಕಡಿತಾವ ಬಾ. ಕುಡಪ್ಪ ಸುಣ. ಏ ಹೆಗ್ಗನ ಅಂತ ಕುರ್ಸ ಸುಮ್ಮ ಕೊಡ್ರೆ. ಕುಡ್ ಕುಡಪ್ಪ.
ಹಾ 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 ಶಿವ ಹಾ ಶಿವ ಜೋಲಿ ಆದ್ರು ಶಿವನ ಸುಮ್ ಕುಂಡ್ರಿ ನೀವು.
ಯಾವ ತಂಗಿ ನೀರ್ ತೊಗೊಂಬರ್ವಾ? ಅಲ್ಲ, ನನ್ನ ಮನೆಗೆ ಎಷ್ಟೋ ಮಂದಿ ಬೀಗರು ಬಂದ್ರ, ಆದ್ರೂ ರಗಡು ಮಂದಿ ಐದು ಮಂದಿ ಹಿಂಗ್ ಬರ್ತಿದ್ರು, ನಾಲ್ಕು ಮಂದಿ ಬರ್ತಿದ್ರು. ಇರ್ಲಿಲ್ಲ ಅಂದ್ರೆ ಸಾಲ ಡುಗುಂಡ್ರಿ ತೊಗೊಂಬರ್ತಿದ್ರು. ಈ ಮಕ್ಳು ಇವ್ರು ಮೂರ ಮಂದಿ ಬಂದಾರ ಅಂದ್ರೆ ಇವ್ರ ಎದಕ್ಕ ಚಪ್ಪರೆ ಕುಡ್ಸೀನಿ. ನಾವ್ ಯಾಕೆ ಕೇಳ್ರಿ ಊರ್ ಗೌಡ ಮಕ್ಕಳನ್ನ ಮನ್ಯಾಗಿನ ಚರಗಿ ಬಿಟ್ಟು ಬಕೆಟ್ ಇಡವಲ್ಯ.
ಏ ಅಣ್ಣ
ಮುಂದೆನ ಮೋತಿರ್ರೆ ತಕೊಂಡಿದಿಲ್ಲ, ಈಗ್ರೆ ತೊಳ್ದಂಗ ಆತಳ.
ಇಂಥವ್ರ ಬೇನ್ ಹತ್ತಿರ ಅದ ಹತ್ತಿ ಯಪ್ಪ ತಗೋ.
ಹಾ ಆತ್ಪ ತೊಳ್ಕೊಂಡಿ ಒಳ.
ಆ ಇದಕ್ ಹೋತಾರಲ್ಲ ಅದ್ರ ನೀರ್ ತಂದಾರ. ಕುಡಿ ಒಂದಿವ್ಸ ಕುಡಿ ಪಾಪ, ಕುಡಿ ಕುಡಿ.
ಇರ್ಲಿ ಇರ್ಲಿ ಇರ್ಲಿ. ಹಾ ಇರ್ಲಿ ಹಾ ಬೇಡ ಬೇಡ ಸಾಕು.
ಇವ್ನ ಚೆನ್ನ
ಹ್ಮ್ ಸಾಕು.
ಮಾತಾಡ.
ತಮ್ಮ, ನನಗೆ ಯಾಕೋ ಒಂದಿಟ್ಟು ಹೊಟ್ಯಾಗ ಮುರ್ದಂಗ ಆಗ್ಲಕತ್ತೈತಿ, ನೀನು ಒಂದಿಟ್ಟು ಮಾತಾಡ ಅವ್ರ ಕೂಡ.
ವಾ ಹಾ ಇಲ್ಲಿ ಚರಿಗೆ ತೊಂದ್ ಹೋಗಿ ಬರೋ ನೀ, ನಾ ಮಾತಾಡ್ತಾನ.
ಹಾ ಇಲ್ಲ, ಹಾ ಮಾತಾಡ, ಮಾ ಹಾ ಮಾತಾಡ.
ಏ ಬ್ಯಾಡ ಹಾಕೊಂಡ್ರ ನೀ ಇಲ್ಲ ಮತ್ತೆ ಹಂಗ. ನಮಸ್ಕಾರ ರೀ ಗೌಡ್ರ. ಹೆಣ್ಣ ಇವ್ರ ಅನ್ರಿ?
ಏನ್ಪ ಹಿಂಗ್ಯಾಕ್ ಉದ್ದಕ್ ಬೀಳಾತಿ? ಇನ್ನ ಬಾಳ ದೂರ ಐತಿ ತಂಗಿ. ಏನ್ ತಗದ ಅಲ್ಲಿ ಇಡು, ಇಲ್ಲಿ ಕುಂಡ್ರಿ ಅವ. ನೋಡ್ರಿ ಹೆಂಗದಾಳ ನನ್ನ ಮಗಳ, ಹೀರೋಯಿನ್ ಹೀರೋಯಿನ್ ಅದಾಳ.
ನೋಡ್ರಿ ಗೌಡ್ರ, ಹೀರೋಣಿ ಏನ್ ಮಾಡಿದ್ರಿ? ಹೀರೋಣಿ ಕಿತ್ತ ಅವ್ರ ಅಪ್ಪನ ಕಿತ್ತ ಚಿಕ್ಕಾಗ್ಯಾಳ್ರಿ, ಮಸ್ತ್ ಅಲ್ರಿ ಅಣ್ಣ.
ಹ್ಮ್
ಭಾರಿ ಅಲ್ಲ ಹೆಣ್ಮಗ.
ಬರ್ರಿ ಅದ.
ಹಾ ಅಪ್ಪ ಫಿಕ್ಸ್ ಆಗ್ತಾ ಹೋಗ್ತೇನೆ.
ಹ್ಮ್ ಪೈಡಿ ಹಡ್ಸಿ ಮಗ ಯಾವ ಮೂಲ್ಯಾನ್ ನೋಡ್ಯಾನೋ, ಎಲ್ ನೋಡ್ಯಾನ ಏನೋ, ಹೆಂಗ್ ನೋಡ್ಯಾನ ನೋಡಿ ಏನು.
ಹ್ಮ್ ಬರ್ರಿ ನೋಡಿ ಮಾತ್ರ ನೋಡ್ ದಂತದ ಗೊಂಬೆ ಆಗೈತಿ.
ಹಾ
ಇವ್ ಹೆಂಗ ಓದ್ತಿರ್ಬೇಕಾಕಿ?
ಯಾರಿಗ್ ಗೊತ್ತ ಹೆಂಗ್ ಮಾಡ್ತಾನೋ ಏನೋ.
ಇರ್ಲಿ ಬಿಡ, ನೋಡೋಣ ಮುಂದ ಗೌಡ್ರ ಕೇಳೋಣ ಮತ್ ಹಿಂಗ ಹಿಂಗ ಒಂದ ಇರಿ ಅಂತಂದ ಅವ್ರ ಏನ್ ಹೇಳ್ತಾರ ಕೇಳ್ಕೊಳ್ಳೋಣ.
ಹ್ಮ್ ಹಾ
ಚಿಪ್ಪಾಡಿ ಹಡ್ಸಿ ಮಗ ಕೊಡ್ಲಿಕ್ಕೆ ನಾನು ನೋಡ್ತಾನ ಮತ್.
ನೀ ಯಾಕ್ ನೋಡ್ತಿ? ನಂದೈತಿ,
ಏ ಸಮಾಧಾನ ಸಮಾಧಾನ, ನೀ ನೋಡು ದೊಡ್ಡವಲ್ಲ.
ನಿನ್ಕಿಂತ ದೊಡ್ಡವ ನಾ ಅದನ.
ಏ ಇರ್ಲಿ ಅಣ್ಣ, ಇರ್ಲಿ ಅಣ್ಣ, ಸಮಾಧಾನ.
ಹ್ಮ್ ಮಾತಾಡ.
ಗೌಡ್ರ ಕಡೆ ಮಾತಾಡ್ಲೆ. ಗೌಡ್ರ
ಏನು ನಾಯಿ ಕೂಲಿ ಕುಯ್ಯಾಡ್ಸ ಕುಯ್ಯಾಡ್ಸತ್ತಿರ್ಲಿ ಏನೋ ನಿಮ್ಮ ನಿಮ್ಮ ಆಸ್ತಿ ಎಟ್ಟೈತಿ, ನಿಮ್ಮ ಅಂತಸ್ತು ಎಟ್ಟೈತಿ, ಏನೇನ್ ಐತಿ, ನಿಮ್ ಹೊಲ ಎಟ್ಟೈತಿ, ನಿಮ್ ಸೀಮ್ ಎಟ್ಟೈತಿ, ಏನ್ ಬಿಡ ಬಿಡ.
ಗೌಡ್ರ ಊರ್ ದಂಡೆ ಆಗ್ರಿ, ಐದ್ ಎಕರೆ ಹೊಲ ಐತ್ರಿ ನಮ್ಮದ್ರಿ.
ಅದನ್ನ ಸುಡ್ಗಾಡ್ಕ ಬಿಟ್ಟಿವ್ರಿ.
ಏ ಮಬ್ ಬಡ್ಸಿಗಂಡ ಹಂಗ ಹೇಳ್ಬೇಡ, ಯಾವ್ದಾರ ಮಾಡಿ ಅವನ್ನ ಕಟ್ಕೊಂಡು ವಾಪ್ ಒಯ್ಬೇಕಂತ ನಾ ಮಾಡ್ಕೊಂಡ ಎದ್ದು ಬಂದ್ ಎದಿಗೆ ಒಯ್ತಾರ ಅವ್ರ.
ಮತ್ ಇದಕ್ಕಿದ್ದಂಗ ಹೇಳ್ರಿ ಏನತ್ತ.
ಸುಳ್ಳು ಹೇಳ್ಬೇಕ. ಹಾ ನೀವು ಸುಮ್ಕೊಂಡ್ರಿ, ಹೊಟ್ಟೆ ಏನ ಹೇಳ್ಬೇಡ್ರಿ.
ಹ್ಮ್ ಹ್ಮ್ ಹ್ಮ್
ಗೌಡ್ರ ಒಂದ ಬಿಲ್ಡಿಂಗ್ ಐತ್ರಿ ನಮ್ಮದು.
ಬರೇ ಬಸ್ಸ ನಿಂದಿರ್ತಾರ್ರಿ
ಏ ಅಣ್ಣ ನೀ ಸುಮ್ ಕುಂಡ್ಲಕ್ ಎಟ್ ತಗೋತಿ? ಅವ್ನ ದೇವ್ರಂತ ಹೆಂಗ್ ಹುರುಪ್ನ್ಯಾಗ ಕೂತ ನೋಡು, ಸುಮ್ ಕುಂಡ್ರ ನಾ ಮಾತಾಡ್ತೀನಲ್ಲ. ಗೌಡ್ರ ಸಾವಿರ ಡೋನ್ಯಾಗ್ರಿ ಐದ್ ಎಕರೆ ಹೊಲ ಐತ್ರಿ ಅಲ್ಲಿ. ಅಲ್ಲಿ ಬರೀ ಜಾಲಿನ ಬೆಳ್ಸಿದೀವ್ರಿ.
ಅಲ್ಲಿ ಇಡ್ಲಿ ಮಾಡೋರ್ಗೆ ಕೊಟ್ಟಿವ್ರಿ ಒಟ್ಟು.
ಅಯ್ಯೋ ಸುಮ್ಮನೆ ರೋ ಶಿವನ.
ಏ ತಮ್ಮ ನೋಡು, ಕೈ ಬಂದ್ ತುತ್ತ ಬಾಯಿಗೆ ಬರ್ಲಿ, ಹಂಗ ಒಬ್ರು ಕಳಿಬ್ಯಾಡ್ರಿ.
ಹಾ
ನೋಡಿ ಇವ್ರು ಚಂದಾಗಿ ಮಾತಾಡ್ರಿ. ಹಾ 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 ಅಟ್ ಮಾಡ್ರಿ
ಮನಗಡೆ ಒಬ್ರು ಸಿಕ್ಕತ್ತೇಳ. ಹಾ ಮಾತಾಡ್ತೇವ. ಹಾ ಒಬ್ರು ಐತೆ ಅಂದಂಗ ಆತು ಒಂದ್ ಜರ.
ಹ್ಮ್
ಏರ್ರಿ ಏರ್ರಿ.
ನೋಡ್ರಿಪ್ಪ, ಮಾಡ್ರಿ ಅದನ್ನ ಮಾತಾಡ.
ಹ್ಮ್ ಮಾತಾಡ್ತೇವ ಮಾತಾಡ್ತೇವ.
ಅಪ್ಪ ಇಷ್ಟೆಲ್ಲಾ ಆಸ್ತಿ ಐತತ್ತಾರ, ಮತ್ತ ಅವ್ರ ಬರಾಗ ನಡ್ಕೋತನ ಬಂದಾರಲ್ಲ.
ನಡ್ಕೋತ ಬಂದಾರು
ಹ್ಮ್ ನಾನೇ ನೋಡಿ ನಡ್ಕೋತ ಬಂದಾರ ಅವ್ರ.
ಕೇಳ್ತನ್ಗಪ್ಪ ಮಕ್ಕಳು.
ಮತ್ತ ಇಷ್ಟ ಇಷ್ಟೆಲ್ಲಾ ಆಸ್ತಿ ಇದ್ದವ್ರು ನಡ್ಕೋತ ಹೆಂಗ್ ಬರ್ತಾರ ಹೇಳು?
ಇವ್ರೇನ್ ನಮ್ನ ಉಲ್ಲು ಮಾಡತ್ತಾರ ಇವ್ರ?
ಹಂಗ ಅನ್ಸುತ್ತೆ ಅಪ್ಪ, ಕರೆಕ್ಟ್ ಆಗಿ ಕೇಳ ನೀನ್.
ಅಲ್ರು ಡೋನ್ಯಾಗ ಐದ್ ಎಕರೆ ಹೊಲ ಐತಿ ಹೇಳ್ತೀರಿ, ಅದು ಇಡ್ಲಿ ಬಟ್ಟಿ ಅವ್ರು ಕೊಟ್ಟನ ಹೇಳ್ತೀರಿ. ಮತ್ತ ಊರ್ ದಂಡ್ಯಾಗ ಐದ್ ಎಕರೆ ಐತಿ ಅಂತ ಹೇಳ್ತೀರಿ, ಅಲ್ಲಿ ಬರೀ ಜಾಲಿನ ಬೆಳೆಸಿನ ಅಂತ ಹೇಳ್ತೀರಿ. ಹಾ, ಒಂದ್ ದೊಡ್ಡ ಬಿಲ್ಡಿಂಗ್ ಐತತ್ತ, ಬಸ್ ನಿಂದ್ರಾಕ್ ಹಚ್ಚಾರ. ಹೌದರೇ ಮಕ್ಕರೇ, ನಿಮ್ ಮೋತಿ ನೋಡ್ಕೋರು. ಹೋಲ್ ಬಿಡ್ರು, ಇದ್ರ ಗಂಡರೇ ಯಾರ?
ನಾನು.
ಯಪ್ಪ ನಾನು ಇವ್ರಿಬ್ರ ತಾಗ ಯಾರೋ ಒಬ್ರು ಗಂಡ ಇರ್ಬೇಕಂತ ನಾ ಅನ್ಕೊಂಡಿನಿ, ಅವ್ರತ್ ಗಂಡ
ಏ ಏ ಕೂದ್ಲಾಪಿನು ತುಂಬಾ ಅಂತ ಕುರ್ಸಾಯೇ.
ಬೆಕ್ಕ ಹಿಡಿಯೋರಾಗ್ಯಾರ ಅವ್ರು.
ಇರ್ಲಿ, ಸಮಾಧಾನ.
ಅವ್ರ ಕೂದಲು ನೋಡು, ಅದ್ರ ಚಾಸ್ಮಾ ನೋಡು.
ಯಾವ ಸಮಾಧಾನ ಸಮಾಧಾನ ಸಮಾಧಾನ
ಅಂಕಲ್ ಏನ್ ಅಂಕಲ್ ಅಂಕಲ್ ಕಟ್ಟಕತ್ತಿ ನನಗ್ ನೀನ.
ಸಮಾಧಾನ. ಯಾವ ಕೇಳ್ತು ಯಾವ? ಏ ನಿಮ್ಮನ್ನ ಕುರ್ಸಾಲ್ಯಾರ ನಿಮ್ಮನ್ನ ನಿಮ್ಮನ್ನ ಆ ಇದು ಎಲ್ಲೈತಿ, ಇದು ಎಲ್ಲೈತೆ, ಎಲ್ಲಿ ಗಪ್ಪದ ಕಾದ ಸಿಗಲಾತೈತಿ ಅವನ ನಿಮ್ಮನ್ನ.
ಎಲ್ಲ ಹುಡುಕ್ಯಾಡ ಯಪ್ಪ.
ತಮ್ಮ, ನನಗ್ ಸಂಡಾಸ್ ಬಂದಂಗ ಐತಿ, ನಾ ಹೋಗಿ ಬರ್ತಾನ.
ಏ ನಿಂದ್ರ ನೀವು.
ಏನ ಬಾರೋ ಅಣ್ಣ.
ಏನು ಏನು
ನೋಡ್ರಿ ನಾನ್ ಯಾರು ಇಲ್ಲ ಇದ್ರಾಗ.
ಏ ಮತ್ ಯಾರ ಇದ್ರಾಗ?
ಇದು ನಾನು ಪಿತೃ ಮಗ. ಯಪ್ಪ ಆಬಾ
ಯಪ್ಪ ಎಲ್ಲ ಇವ್ರ್ದ ಕಂದೈತೆ, ಇವ್ರನ್ನ ಬಿಡೋದ ಬೇಡ, ಇವ್ರನ್ನ ತಡಿ ಇವ್ರನ್ನ. ಅಪ್ಪ
ಏನು ಒನಿ ನೋಡು ಕೂದಲ್ಕಿದ್ಯೋ ತೆಲಿಗಿಲಿಕ್ಕಿದ್ ಏ ವಿಗ್ ಹಾಕೊಂಬದಿ ಅಮ್ಮಗನ ಇಲ್ಲಿ.
ಯಪ್ಪ ನಿನ್ ತಲೆಯೇನು ಇವ್ರ ತಲೆಯೇನು ಹಂಗೈತಿ.
ಹ್ಮ್ ಹೊರಗೆ ನಡಿ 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 ನಡಿ.
ಇವಾಗ ಎಂತವ್ನ್ ಕಟ್ಟಾಕತ್ತಿ ನನಗ. ಇಡು ಇಡು ಯಪ್ಪ, ಒಂದು ಒಂದ್ ಇಡು ಒಂದ್ ತಗೋ, ಬಡಗಿ ತಗೋ ತಗೋ.
ನಿಮ್ಮ ಮಕ್ಳು ಹೆಣ್ಣು ಕೇಳಕ್ ಬಂದಾರ ಮಕ್ಳು, ಹೆಣ್ಣು ಕೇಳಕ್ ತಲ್ಯಾಗ ಬ್ಯಾರೆ ತುಪ್ಪ ಹಾಕೊಂಡ್ ಬರೀ ಮಕ್ಕಳು ಏನೇಮ್ ನೀವು.
ಇನ್ನೊಂದ್ಸಲ ಮನೆ ಕಡೆ ತಲೆ ಹಾಕಿರ್ಬಾರ್ದು ಇವ್ರು. ನೀನೇ ಬೂದಿಲ್ ಮೊದಲೇ ಎಂತವನ್ ಕರ್ಸಿ ಮನಿಗೆ ಹೆಣ್ ನೋಡಾಕ ಬುದ್ಧಿ ಎಲ್ಲ ಇಟ್ಟಿ.
ನೀವು.
ಏ ನಿನ್ನವನ ಊರ್ ಗೌಡ್ರನ್ನ ಹಬ್ರು ಕೈ ಬೇರೆ ಗಪ್ಪ ಹೋಗುತ್ತಾನ ರೀ.
ಹೊರಗ ಅಷ್ಟ ನೀ ಗೌಡ, ಮನ್ಯಾಗ ನೀನ್ ಇಲ್ಲಿದ ಗೊತ್ತೈತಲ್ಲ, ನಡಿ ಮನಿಗೆ.
ನಡು ನಡು ನಡು.
ಇನ್ನೊಂದ್ಸಲ ಗಂಡ ಅಂತ ಅಂದ್ ನೀನ್ ಗುದ್ದೆ ಬಿಡ್ತೀನಿ ಒಂದು. ಬಾ ಸೀದಾ ಮನಿಗೆ.